Hello, welcome back to our YouTube channel Ranjitha Raghu vlogs Kannada.
ಬನ್ನಿ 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 ಸಾರ್ವಜನಿಕರೇ, ಬನ್ನಿ ಸಾರ್ವಜನಿಕರೇ. ಆ್ಯಕ್ಚುಲಿ ಏನಂದರೆ ನನಗೆ ನೈಟ್ ಶೂಟ್ ಮುಗಿಸ್ಕೊಂಬಂದು ನಿದ್ದೆ ಇಲ್ಲ. ಸೊ ಮೇಡಮ್ ಅವರು ಸಪೋರ್ಟ್ ಮಾಡಬೇಕು ಅಂತ ಹೇಳಿದ್ರು. ನಿದ್ದೆ ಮಾಡಿ ಗಪ್ಪ ಅಂತ ಎದ್ದು ಅವ್ರು ಒಳ್ಳೆ ಬಿರಿಯಾನಿ ಮಾಡ್ತಾ ಇದ್ದಾರೆ ಇವತ್ತು. ಸೊ ಅದಕ್ಕೋಸ್ಕರ ನಿಮ್ಮನ್ನು ಬಿರಿಯಾನಿ ಮಾಡೋ ವಿಧಾನ ಹೇಗೆ ಅಂತೆಲ್ಲ ತೋರಿಸ್ತೀನಿ. ಜೊತೆಗೆ ಇಲ್ಲಿ ನೋಡಿ, ನನ್ನ ಫ್ರೆಂಡ್ಸು ಆ್ಯಕ್ಚುಲಿ ಅವ್ರಿಗೆ ಚಿಕನ್ಗೆ ರೊಚ್ಚಿಗೆದ್ದು ಒಂದು ಪೀಸು ಕೂಡ ಬಿಟ್ಟಿಲ್ಲ. ನಿಮಗೆ ಡೆಮೋ ತೋರಿಸ್ತೀನಿ, ಹಾಗೆ ಇರಿ.
ಹಾಗೆ ಲೈನಲ್ಲಿ ಇರಿನಾ ಅಮ್ಮು, ಹಾಗೆ ಲೈನಲ್ಲಿ ಇರಿನಾ?
ಹೌದೌದು, ಅವರೆಲ್ಲ ಆನ್ಲೈನಲ್ಲಿ ಇರಬೇಕು.
ಯಾರು?
ಇಲ್ಲ, ನಮ್ಮ ಸಬ್ಸ್ಕ್ರೈಬರ್ಸು.
ಯಾವಾಗಲೂ ಸಬ್ಸ್ಕ್ರೈಬರ್ಸ್.
ಸಿ, ಇದು ಚಿಕನ್ ಪೀಸು ಸ್ವಲ್ಪ ತೊಗೊಂಬಂದಿದ್ದೀನಿ ನೋಡಿ. ಏನು ಹಾಕಿದ ತಕ್ಷಣ ಎಲ್ಲ ರೊಚ್ಚಿಗೆದ್ದು ಹೆಂಗೆ ಬರ್ತಾರೆ ಅಂತ. ಆಹಾ ಬಾ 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 ಬಾ. ಆ್ಯಕ್ಚುಲಿ ಬೇಗ ಗ್ರೋ ಆಗುತ್ತೆ ಚಿಕನ್ ಸ್ವಲ್ಪ ತಿನ್ನಿಸೋದ್ರಿಂದ ಫಿಶ್ಗಳಿಗೆ.
ಆಯ್ತಪ್ಪ,
ಅಂದರೆ ಸ್ವಲ್ಪ ಟೆರರ್ ಆಗ್ಬಿಡ್ತವೆ, ಯಾಕಂದರೆ ಅವು ಬೇರೆ ಫಿಶ್ಗಳನ್ನ ಬಿಟ್ಟರೆ ಅವರೇ ತಿನ್ಬಿಡ್ತಾರೆ. ಬಟ್ ಚಿಕನ್ ಹಾಕಿದ ತಕ್ಷಣ ನೋಡಿದ್ರಲ್ಲ ನೀವೇ ಹೆಂಗೆ ತಿಂದರು ಅಂತ. ಚಿಕನ್ ಬಿರಿಯಾನಿ ಮಾಡಲೇಬೇಕಾದಂಥ ವಿಧಾನಗಳಲ್ಲಿ ಕೊತ್ತಂಬರಿ ಸೊಪ್ಪು, ಆಮೇಲೆ
ಗೊತ್ತಾಗ್ಲಿಲ್ವಾ?
ಶುಂಠಿ, ಆಮೇಲೆ ಆನಿಯನ್, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು, ಇದನ್ನೆಲ್ಲ ಬಿಡಿಸಿಟ್ಕೊಂಡಿದ್ದಾರೆ.
ಆದರೆ ಇದರಲ್ಲಿ ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಾರಿ ಶುಂಠಿ ಬೆಳ್ಳುಳ್ಳಿ ಇಷ್ಟನ್ನು ಪೇಸ್ಟ್ ಮಾಡಬೇಕು ಫಸ್ಟು.
ಓಕೆ, ಮಾಡ್ಕೊಳ್ಳಿ.
ಮಾಡ್ತೀನಿ. ನಾವು ಖಾರ ಲಿಮಿಟಾಗೆ ತಿನ್ನೋದು ಆ್ಯಕ್ಚುಲಿ. ನಾನು ಜಾಸ್ತಿ ತಿಂತೀನಿ, ಇವ್ರಿಗೋಸ್ಕರ ಸ್ವಲ್ಪ ಖಾರ ಕಮ್ಮಿ.
ಹೌದು, ಇವಾಗೇನೋ ಖಾರ ತಿಂದ್ಬಿಡ್ತೀವಿ, ಬೆಳಗ್ಗೆ ಎದ್ರೆ ಎಲ್ಲ ಕಡೆ ಉರಿತಾ ಇರ್ತದೆ.
ಬಟ್ ಆದರೆ ಇವರು ಖಾರ ತಿಂತಾರೆ, ಜಾಸ್ತಿನೇ
ಸ್ವಲ್ಪ ಅಷ್ಟೇ, ಜಾಸ್ತಿ ತಿನ್ನಲ್ಲ.
ತಿಂತಾರೆ ತಿಂತಾರೆ.
ಇವಾಗ ತಿಂದರು ಚಿಕನ್ನು ಬೆಳಗ್ಗೆ ಎದ್ದು ಉರಿ. ಒಂದಷ್ಟು ಪೀಸ್ ಚಕ್ಕೆ, ಮೆಣಸು,
ಮೆಣಸು, ಲವಂಗ, ಏಲಕ್ಕಿ.
ಲವಂಗ, ಏಲಕ್ಕಿ, ಅದ್ರ ಜೊತೆಗೆ ಇನ್ನೇನೋ ತೊಗೊತಾ ಇದ್ದಾರೆ.
ಲವಂಗ ಹಾಕಿಲ್ಲ ನಾನಲ್ಲಿ, ಸೊ ಇಲ್ಲಿ ಲವಂಗ ಹಾಕೋತಾ ಇದ್ದೀನಿ.
ಎಸ್, ಲವಂಗ. ಬಿರಿಯಾನಿ ಮಾಡುವ ವಿಧಾನ: ಮೊದಲು ಕುಕ್ಕರ್ಗೆ ಎಣ್ಣೆಯನ್ನು ಹಾಕಿಕೊಳ್ಳಬೇಕು.
ಆದರೆ ಇದನ್ನು ಬಿರಿಯಾನಿ ಆದರೂ ಅನ್ಕೋಬೋದು, ಕೆಲವರು ಚಿಕನ್ ಮಸಾಲ ಐಟಮ್ ಇದೆಲ್ಲ, ಸ್ಟಾರು, ಕಲ್ಲು ಎಲ್ಲ,
ಹ್ಞೂ, ಅದೇನಾಗ್ತ ಹೇಳು. ಓಕೆ ಓಕೆ, ಅದಕ್ಕೆ ಅವಳು ಹಾಕಿರೋದು ಪಲಾವ್ ಎಲೆ, ಆಮೇಲೆ ಮರಾಠಿ ಮೊಗ್ಗು ಎಲ್ಲ ಹಾಕಿದ್ದಾಳೆ.
ಪಲಾವ್ ಎಲೆ. ಆದರೆ ಕೆಲವರು ಇದನ್ನ ಚಿಕನ್ ಪಲಾವ್ ಅಂತಾರೆ, ಕೆಲವರು ಚಿಕನ್ ಬಿರಿಯಾನಿ ಅಂತಾರೆ.
ಹ್ಞೂ ಹ್ಞೂ
ನಮ್ಮನೇಲಿ ನಾನು ಮಾಡೋದು ಈ ಥರ ಮಾಡ್ತೀನಿ. ಸೊ ನೀವು ಚಿಕನ್ ಬಿರಿಯಾನಿ ಅಂತಾರು ಕಮೆಂಟ್ ಮಾಡಿ ನೋಡೋಣ. ಇಲ್ಲ ನಿಮಗೆ ನಿಮ್ಮನೇಲೂ ಇದೇ ಥರ ಚಿಕನ್ ಬಿರಿಯಾನಿ ಹೀಗೆ ಮಾಡೋದಿದ್ರೆ ಚಿಕನ್ ಬಿರಿಯಾನಿ ಅಂತ ಕಮೆಂಟ್ ಮಾಡಿ. ಇಲ್ಲ ಇದನ್ನು ಚಿಕನ್ ಪಲಾವ್ ಅಂತಾರೆ ಅಂದರೆ ಚಿಕನ್ ಪಲಾವ್ ಅಂತ ಕಮೆಂಟ್ ಮಾಡಿ. ನೋಡಿ, ಯಾವಾಗಲೂ ನಾನ್ ವೆಜ್ ತಿಂತಾರೆ ಜಾಸ್ತಿ ಅನ್ಕೋಬೇಡಿ.
ಇಲ್ಲ, ಯಾಕಂದರೆ 2 ಡೇಸ್ 3 ಡೇಸ್ಗೆ ಒಂದ್ಸತಿ ರೆಸಿಪಿ ಹಾಕೋದಲ್ವಾ, ಪ್ರಾಬ್ಲಮ್ ಇಲ್ಲ.
ಜನರಲಾಗಿ ನಾವು ವಾರದಲ್ಲಿ 2 ದಿನ, ಭಾನುವಾರ ಅಂತೂ ಆಲ್ಮೋಸ್ಟ್ ಫಿಕ್ಸು. ಅದು ಬಿಟ್ಟು ಮಂಗಳವಾರ ಇಲ್ಲ ಬುಧವಾರ, 2 ದಿನದಲ್ಲಿ ಒಂದು ದಿನ ಯಾವತ್ತಾದರೂ ನಾನ್ ವೆಜ್. ಮತ್ತು ನಾವಿಬ್ಬರು ಕೂಡ ಮಟನ್ ತಿನ್ನಲ್ಲ, ಚಿಕನ್ ಒಂದೇ ತಿನ್ನೋದು. ಏನಂದರೆ ಇವಾಗ 1000 ಸಬ್ಸ್ಕ್ರೈಬರ್ಸ್ ಆದರು. ಈಗ ನಾವು ವೆರಿ ಶಾರ್ಟ್ಲಿ ಚಿಟ್ಸ್ ಎಲ್ಲ ಬರಿಬೇಕು. ಯಾರ್ಯಾರು ಕಮೆಂಟ್ಸ್ ಹಾಕಿದ್ದಾರೆ, ಎಲ್ಲ ಕಮೆಂಟ್ಸ್ ಮಾಡಿರೋರ ಹೆಸರು ಬರೆದು ಇಬ್ಬರು ವಿನ್ನರ್ಗೆ ನಾವು ಅದೇ
ಬೆಳ್ಳಿ ಕಾಯಿನು.
ಹಾಂ, ಇಬ್ರಿಗೆ ಲಕ್ಕಿ ಡಿಪ್ಪಲ್ಲಿ ಯಾರಿಗೆ ಬರುತ್ತೆ ಅವರಿಗೆ ಕಾಯಿನ್.
ಖಂಡಿತ ಕೊಡ್ತಿದ್ದೀವಿ. ಆ್ಯಕ್ಚುಲಿ ಏನಂದರೆ, ಆ ಹೆಸರು ಬಂದಿರೋರಿಗೆ ನಾವು ಇನ್ಸ್ಟಾಗ್ರಾಮಲ್ಲಿ ದಯವಿಟ್ಟು ನಂದು ಸೀರುಂಡೆ ರಘು ಅಫಿಷಿಯಲ್ ಫ್ಯಾನ್ ಪೇಜ್ ಇದೆ ಆ್ಯಕ್ಚುಲಿ. ಇನ್ನೊಂದೇನೆಂದರೆ, ಬ್ಲೂ ಕಲರ್ ಡ್ರೆಸ್ ಹಾಕಿರೋದು ಒಂದು ಫೋಟೋ ಇದೆ. ಅದಕ್ಕೆ ನೀವು ಬಂದು ನನಗೆ ಇನ್ಬಾಕ್ಸ್ ಮಾಡಿ. ನಾನು ಡೆಫಿನೆಟ್ಲಿ ನಿಮ್ಮ ಅಡ್ರೆಸ್ ಕಳಿಸ್ಕೊಟ್ರೆ ನಾನು ಕಳಿಸ್ಕೊಡ್ತೀನಿ.
ಆ್ಯಂಡ್ thank you ನಿಮ್ಮೆಲ್ಲರೂ ಸಪೋರ್ಟ್ಗೆ. ಇದೇ ಥರ ಸಪೋರ್ಟ್ ಮಾಡಿ.
ನಿಜವಾಗ್ಲೂ ತುಂಬ ಖುಷಿ ಇದೆ. ಯಾಕೆಂದರೆ ನಮ್ಮ ಒಂದು ತಿಂಗಳ ಪ್ರಯತ್ನಕ್ಕೆ ಇಷ್ಟೊಂದು ಜನ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ನಾನು ಯಾವಾಗಲೂ ಇವಳಿಗೆ ಹೇಳ್ತಿದ್ದೆ, ಯಾವ ಯೂಟ್ಯೂಬ್ ಮಾಡ್ತಾರಮ್ಮ, ಎಲ್ಲರಿಗೂ ಸಬ್ಸ್ಕ್ರೈಬರ್ಸ್ ಆಗಲ್ಲ, ಬರಲ್ಲ, ಯಾಕೆ ಸುಮ್ಮನೆ ಬೇಡ ಬಿಡಮ್ಮ, ಎಲ್ಲರೂ ಯೂಟ್ಯೂಬ್ ಮಾಡ್ತಾರೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾರೆ ಅಂತ. ಬಟ್ ನೀವು
ಈ ಒಂದು ನಿಮಿಷ, ಈಗ ನೆಕ್ಸ್ಟ್ ಐಟಮ್ ಒಂದು ಹಾಕ್ಬಿಡ್ತೀನಿ.
ಇರಿ ಇರಿ ಇರಿ, ಹೇಳ್ಬಿಡ್ತೀನಿ. ಸೊ ಬೇಡಪ್ಪ ಅಂತ ಹೇಳಿದೆ. ಬಟ್ ಅವಳು ಮಾಡ್ತೀನಿ ಅಂದಾಗ ಆಯಿತು ಮಾಡಮ್ಮ, ಎಲ್ಲರೂ ಮಾಡ್ತಾರೆ, ಟ್ರೈ ಮಾಡು, ಆಯಿತು, ನಿನಗೂ ಒಂದು ಸಮಾಧಾನ ಅಂತ. ಬಟ್ ನಿಮ್ಮೆಲ್ಲರ ಪ್ರೀತಿ, ನಿಮ್ಮ ಸಹಕಾರ ತುಂಬ ಚೆನ್ನಾಗಿದೆ. ಯಾಕಂದರೆ ನಾವು ವೀಡಿಯೋಸು ಓಡ್ತಿರೋದು ನೋಡ್ತಾ ಇದ್ದೀವಿ, ಸಬ್ಸ್ಕ್ರೈಬರ್ ಆಗಿರೋದನ್ನು ನೋಡ್ತಾ ಇದ್ದೀವಿ. Thank you all. ರುಬ್ಬಿರೋ ಮಸಾಲೆಯನ್ನು ಹಾಕಿದ್ದಾರೆ ಈಗ ಮೇಡಮು. ಅದನ್ನು ಚೆನ್ನಾಗಿ ಅಳ್ಳಾಡಿಸಿ ಅಳ್ಳಾಡಿಸಿ ಉಪ್ಪು ಖಾರ ಎಲ್ಲ ಸರಿ ಮಾಡಿ.
ರುಬ್ಬಿರೋ ಮಸಾಲೆ ಹಾಕಿದ್ದೀನಿ ಸ್ವಲ್ಪ.
ಎಸ್ ಕೇಂದ್ರಪ್ಪೆ.
ಧನಿಯಾ ಪೌಡರ್ ಹಾಕಿದ್ದೀನಿ.
ಅಮ್ಮ, ನೀನು ಯಾಕೆ ನಾನು ಇದನ್ನು ಧೀರೇಂದ್ರ ಗೋಪಾಲ್ ಸರ್ ವಾಯ್ಸಲ್ಲಿ ಹೇಳ್ಬಾರ್ದು?
ಹೇಳು.
ಏನಂತ?
ಏನು ಹೇಳ್ತೀಯ? ಅಡುಗೆ ಹೇಳ್ತೀಯ ಈಗ?
ಹಾಂ, ಅಡುಗೆ ಹೇಳ್ತೀನಿ ಧೀರೇಂದ್ರ ಗೋಪಾಲ್ ಸರ್ ವಾಯ್ಸಲ್ಲಿ. ಶಿವನಿ ಶಂಭುಲಿಂಗೆ ನೋಡ್ರಿ, ಮೊದಲಿಗೆ ಈ ಥರ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡು ಕಲ್ಸ್ಕೊಬಿಡ್ಬೇಕು. ಕಲ್ಸ್ಕೊಂಡಾದ್ಮೇಲೆ ಚೆನ್ನಾಗಿ ಕುದೀತೈತೆ. ಕುದಿಯೋಕೆ ಸುರ್ರು ಆದಮೇಲೆ ಕೈ ಹಾಕಿ ಚೆನ್ನಾಗಿ ಅಳ್ಳಾಡಿಸ್ಕೋಬೇಕು. ಚಿಕನ್ ಕೂಡ ಹಾಕ್ಯವ್ರೆ, ಚಿಕನ್ ಹಾಕವ್ರೆ. ಈಗ ಕಲಿಸ್ತವ್ರೆ ಕಲಿಸ್ತವ್ರೆ. ಅದು ಯಾಕೆಂದ್ರೆ ಮಸಾಲೆ ಹಿಡ್ಕೋಬೇಕು ಅಂತವ. ಅದಾದಮೇಲೆ ಶಿವ ಏನು ಹಾಕಬೇಕವ?
ಒಂದು ಸ್ವಲ್ಪ ಬೇಯಲಿ ಆಮೇಲಿಂದ.
ಸ್ವಲ್ಪ ಬೇಯಬೇಕಾದ್ರೆ ನೀವು ಸ್ವಲ್ಪ ವೇಟ್ ಮಾಡಬೇಕು.
ನೀರು ಹಾಕ್ಬಿಟ್ಟು ಅಕ್ಕಿ ಹಾಕಿ.
ನೀ ಬಿರಿಯಾನಿ ಮಸಾಲೆನೇ ಒಂಚೂರು ಅಲ್ಲಾಡಿಸ್ಬಿಡ್ತವ್ರೆ ಅದ್ರೊಳಗೆ. ಅಲ್ಲಾಡಿಸಿದ ನಂತರ ಕುದಿತೈತೆ. ಕುದಿಲಿ ಕುದಿಲಿ ಶಿವ. ಅದನ್ನೇ ಕುದ್ದ ನಂತರ ಹಿಂಗೆ ಅಲ್ಲಾಡಿಸ್ಕೊಂಡು ಒಂಚೂರು ಉಪ್ಪು ಖಾರ ಚೆನ್ನಾಗಿ ಇಳಿಬೇಕು. ಎಷ್ಟು ಇಳಿತೈತೆ. ಇಳಿದ ನಂತರ ಘಮ ಘಮ ಅಂತ ಸ್ಮೆಲ್ ಬತ್ತೈತೆ. ಇವರು ಕೈ ಮುಗಿತವ್ರಿ, ಇವ್ರು ನುಗ್ತವ್ರಿ, ಒಂದು ಕಣ್ಣಲ್ಲಿ ಗುರ್ರೈಸ್ತವ್ರಿ.
ನಿಮ್ಮನ್ನ ಎಲ್ಲ.
ಗುರಾಯಿಸೋದು ಅಂತ.
ಪೂರೈಸಿರೋದಕ್ಕೆ ಮದುವೆ ಆಗಿರೋದು ತಕಣಿ. ಹಿಂಗೆ ಕೊತ ಕೊತ ಅಂತ ಕುದಿಯೋ ಟೈಮಲ್ಲಿ ಅಕ್ಕಿ ಎಷ್ಟು ಹಾಕೊಂಡಿದ್ದೀರ, ಅದಕ್ಕೆ ಸಕ್ಕಂಗೆ 2 ಗ್ಲಾಸ್ನ ನೀರನ್ನ ಹಾಕ್ಕೊಂಬಿಟ್ಟು,
ಇದೆಲ್ಲ ಗೊತ್ತಾ?
2 ಗ್ಲಾಸ್ ನೀರನ್ನ ಹಾಕ್ಕೊಂಬಿಟ್ಟು
ಚೆನ್ನಾಗಿ ಕುದ್ಮೇಲೆ ಅಕ್ಕಿ ಹಾಕಬೇಕು.
2 ಗ್ಲಾಸ್ ಕುದೀತಾ ಇರ್ತಂಗೆ ನೀರನ್ನ ಅಳ್ಳಾಡ್ಸ್ಕೊಂಡು, ಮಸಾಲೆ ಏನಾಯ್ತು ಅದಕ್ಕೊಂಚೂರು ನೀರು ಹಾಕ್ಕೊಂಡು ಚೆನ್ನಾಗಿ ಅಳ್ಳಾಡ್ಸ್ಕೊಂಡು, ಅಳ್ಳಾಡ್ಸಿ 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 ಅಳ್ಳಾಡ್ಸಿದಾಯಿತು.
ವೇಸ್ಟ್ ಮಾಡಬಾರ್ದು ಮಸಾಲ ಎಲ್ಲ, ಅದಕ್ಕೆ.
ಇದೀಗ ಚೆನ್ನಾಗಿ ಕಲಿಸುವ ಕಾರ್ಯಕ್ರಮ ನಡೀತಾ ಇದೆ. ಈ ಕಡೆಸು
ನೀನು ಮಧ್ಯ ಮಾತಾಡೋವಾಗ ಆ್ಯಕ್ಚುಲಿ ನಾನು ಮೊಸರು ಕೂಡ ಹಾಕಿದ್ದೀನಿ ಆಲ್ರೆಡಿ ಸ್ವಲ್ಪ.
ಓ ನೋಡಿ, ನಾವು ಮಾತಾಡೋ ಗ್ಯಾಪಲ್ಲಿ ಮೊಸರು ಹಾಕ್ಬಿಟ್ಟವ್ರಿ. ಇದೀಗ ಅದನ್ನು ಕುದಿಯೋ ಟೈಮಲ್ಲಿ ಕೊತ ಕೊತ ಅಂತ ಕುದಿದ ನಂತರ ಅದಕ್ಕೆ ಅಕ್ಕಿಯನ್ನು ಹಾಕಬೇಕು. ಅಲ್ಲೇನು ಮಾಡ್ತಿದ್ದೀರಿ?
ಅಲ್ಲಿ ಒಂದು ಸ್ವಲ್ಪ ಚಿಕನ್ ಡ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಇವಾಗ ಅಲ್ಲಿ ಕ್ಲೋಸ್ ಮಾಡಿಬಿಟ್ಟು
ಲಿಡ್ ಕ್ಲೋಸ್ ಮಾಡಿ
2 ವಿಜಿಲ್ ಆದರೆ ಆಯಿತು ಅಷ್ಟೇ.
ಮಾಡು ಮಾಡು ಮಾಡು. ಎಸ್, ಕುಕ್ಕರ್ ಓಪನ್ ಆಯಿತು, ಬಿರಿಯಾನಿ ರೆಡಿಯಾಗಿದೆ, ಗ್ರೇವಿ ರೆಡಿಯಾಗಿದೆ. ಹಾ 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 ಹಾ, ಗಮ್ಮಂತ ಇದೆ.
ಸ್ಮೆಲ್ ಬರ್ತಾ ಇದೆಯಾ? ಓಕೆ, ನಾನು ಹಾಕೊ ಬಂದು ಕೊಡ್ತೀನಿ, ನೀವು ಟೇಸ್ಟ್ ನೋಡ್ಬಿಟ್ಟು ಹೇಳಿ. ಅಲ್ಲ, ರೆಡಿ. ಎಸ್ ಅಮ್ಮು, ತಿನ್ಬಿಟ್ಟು ಟೇಸ್ಟ್ ಹೇಳು.
ಎಸ್, ನಿದ್ದೆ ಬೇರೆ ಆಗಿರಲಿಲ್ಲ. ಒಳ್ಳೆ ಬಿಸಿ ಬಿಸಿ ಬಿರಿಯಾನಿ ಮಾಡಿದ್ದಾರೆ. ಈಗ ತಿಂದು ಮಲಗಿಬಿಟ್ರೆ ಸ್ವರ್ಗಕ್ಕೆ ಗೇಣು ಅಚ್ಚಂದು ಸರ್ವಜ್ಞ ಹಂಗಿರುತ್ತೆ. ಸೂಪರಾಗಿದೆ, ಸೂಪರ್ ಚೆನ್ನಾಗಿದೆ ಅಮ್ಮು.
ಹ್ಞೂ,
ಟೇಸ್ಟು ಏ ಸೂಪರಾಗಿದೆ ಅಮ್ಮು, ನಿಜವಾಗ್ಲೂ ಸೂಪರಾಗಿದೆ,
thank you.
ಸಖತ್ತಾಗಿದೆ. ಆ್ಯಕ್ಚುಲಿ ನೀನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತ ಗೊತ್ತು ನನಗೆ.
ಹ್ಞೂ,
ಹೇಳಬೇಕಲ್ಲ, ಹೇಳಿಲ್ಲ ಹೇಳ್ತಿದ್ದೆ ಹೊಡಿತಾರೆ.
ಏಯ್,
ಆ್ಯಕ್ಚುಲಿ ಇಲ್ಲ, ರಿವ್ಯೂ ಕೊಟ್ಟಿಲ್ಲ ಅಂದರೆ ಸುಮ್ಮನೆ ತಿಂತಾ ಇದ್ದರೆ ಹೆಂಗಿದೆ ಹೆಂಗಿದೆ ಅಂತ ನಾಲ್ಕು ಸರಿ ಕೇಳ್ತಾರೆ. ಹೇಳಿಲ್ಲ ಅಂದರೆ ನೆಕ್ಸ್ಟ್ ಅಷ್ಟೇ ಕತೆ, ಗಂಡಸ್ರ ಕತೆ.
ಬಟ್ ಆದರೆ ಸುಮ್ಮನೆ ಎಲ್ಲ ಹೇಳ್ಬಾರ್ದು ಆಯಿತಾ, ನಿಜವಾಗ್ಲೂ ಹೇಳಬೇಕು. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ, ಚೆನ್ನಾಗಿಲ್ಲ.
ಇಲ್ಲ, ತುಂಬ ಚೆನ್ನಾಗಿದೆ, ತುಂಬ ಸೂಪರಾಗಿದೆ. ಅಯ್ಯಪ್ಪ, RR ಸಿನಿಮಾದಲ್ಲಿ ಹಿಂದೆ
ನಾನು ಎಷ್ಟು ಬಿಳಿ.
ಮಾಡ್ತೀವಿ.
ಇದು ನಮ್ದು ಸೀರುಂಡೆ ರಘುವಣ್ಣ, ನಮ್ಮ ರಂಜಿತಾ ಅತ್ತಿಗೆ ಅವರು ನಮಗೆ ತುಮಕೂರು ಸೌತೆಕಾಯಿ, ಬಿಳಿ ಸೌತೆಕಾಯಿ ತಂದು ಕೊಟ್ಟಿದ್ದಾರೆ.
ತುಮಕೂರು ಸೌತೆಕಾಯಿ ಅಲ್ಲ ಅದು, ಚನ್ನರಾಯಪಟ್ಟಣ, ಹಾಸನ್.
ಚನ್ನರಾಯಪಟ್ಟಣ ಸೌತೆಕಾಯಿ ಗಿಫ್ಟ್ ಕೊಟ್ಟಿದ್ದಾರೆ. ಇದ್ರ ಬಣ್ಣಕ್ಕೂ ನನ್ನ ಮುಖಕ್ಕೂ ಬಣ್ಣಕ್ಕೂ ಬ್ಲೀಚ್ ಹೊಡಿತಿದೆ. I am very colour.
ಅವಳಿಗೆ ಅವಳೇ ಬಿಲ್ಡಪ್ ತೊಗೊಂಡು ಬದುಕ್ತಾ ಇರ್ತಾರೆ ಅಂತಾರಲ್ಲ, ಅದೇ ವಂಶದವಳು ಇವಳು.
ನಾನು
ಆ ಸೌತೆಕಾಯಿ ತಂದು 5 ದಿವಸ ಆಗಿದೆ ಆ್ಯಕ್ಚುಲಿ.
ನಾನು ಇವ್ರಿಗೋಸ್ಕರ ಒಂದು ಹಾಡು ಹಾಡ್ತೀನಿ. ಕುಚಿಕು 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 ಓ ಕುಚಿಕು ಕುಚಿಕು ಕುಚಿಕು, ನೀನು ಚಡ್ಡಿ ದೋಸ್ತಿ ಕಣೋ ಕುಚಿಕು, ದೋಸ್ತಿ ದೋಸ್ತಿ ಜೀವಕ್ಕಿನ್ನ ಜಾಸ್ತಿ ಕಣೋ ಕುಚಿಕು, ಓ ಗೆಳೆಯ ಜೀವದ ಗೆಳೆಯ ನಿಂಗೆ ಸಾನೆ ಕೋಪ ಕಣೋ.
ಮೆಡಿಕಲ್ ಶಾಪ್ ಎಲ್ಲ ಐತ್ ನೋಡೋ, ತಲೆನೋವು ತಡ್ಕೊಳಕ್ಕಾಯ್ತಲ್ಲ.
ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ ಕಣೋ. ಸಾಕು, ಇದು ಬರುತ್ತೆ.
ಅಮ್ಮು, ದೀಪಿಕನ ಹಾಡ್ ಬಗ್ಗೆ ಏನ್ ಹೇಳ್ತೀಯಾ? ಮತ್ತೆ ಯಾರ್ಯಾರು ಈ ವಿಡಿಯೋ ಅಪ್ಲೋಡ್ ಆದ್ಮೇಲೆ ನೋಡ್ತೀರಲ್ಲ, ಎಲ್ಲರೂ ಕಮೆಂಟ್ಸ್ ಮಾಡಿ ದೀಪಿಕಾ ಅವ್ರು ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ದಾರೆ ಅಂತ.
ನೆಕ್ಸ್ಟ್ ಸರಿಗಮಪ ಸಿಂಗರ್ಸ್.
ಎಷ್ಟು ಜನ ಕಮೆಂಟಲ್ಲಿ ಅಂತಾರ.
ಏನ್ ಗೊತ್ತಾ, ಹೊಟ್ಟೆ ಕಿಚ್ಚು ಮನುಷ್ಯರು ಅಕ್ಕಪಕ್ಕದಲ್ಲಿ ಇರ್ತಾರಂತೆ. ದುಶ್ಮನ್ ದುಶ್ಮನ್ ಕಹಾ ಹೇ ಬಗಲ್ ಮೇ ಹೇ.
ನೀನು ಸ್ಪೆಸಿಫೈ ಮಾಡಿ ಹೇಳ್ಬೇಕು, ನಮ್ಮಿಬ್ರಲ್ಲಿ ಯಾರು ನಿಂಗೆ ಜಾಸ್ತಿ ಅಂತ.
No, no, no. I never told you bro, only this guy.
ಏಯ್, ಕನ್ನಡದ ಮಾತಾಡಿ.
ಸೌತಿ ತರ ಆಡ್ತಾರೆ. ಕಿಚ್ಚು ಮೊಟ್ಟೆ ಕೋಳಿ. ಇವಕ್ಕ ನನಗೆ ಏನದು, ಈಗ ನಾವು ಹೆಂಗಸರು ಮಾತಾಡ್ತಿಲ್ಲ, ನಾನು ಸೀರೆ ತಂದಿದ್ದೀನಿ, ನಾನು ಒಡವೆ ಮಾಡ್ಸಿದೀನಿ ಅಂತ. ಅವ್ರ ಹೆಂಡತಿಗೆ ಒಳ್ಳೆ ಬುದ್ಧಿ ಐತೆ ಹೇಳ್ಕೊಡೋದು. ನೋಡಿ ಅಪ್ಪಿ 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 ಹೇಳಪ್ಪಿ, ನಾನು ಬಳೆ ಮಾಡಿಸ್ಕೊಟ್ಟಿರೋದು ಹೇಳು, ನಾನು ಬಟ್ಟೆ ತಗೊಟ್ಟಿರೋದು ಹೇಳು ಅಂತ. ಇದೇ ಆಯ್ತು ಇವಾಗಿನ ಕೆಲಸ.
ತಲೆ ನೋವು ಬರೋಷ್ಟು ಆಯ್ತು. ಅಮ್ಮ, ಯಾಕಾರ ಕರ್ಕೊಂಬಂದೆ ಅಮ್ಮಣ್ಣ? ನಾವು ಸುಮ್ಮನೆ ನೆಮ್ಮದಿಯಾಗಿ ಹೋಗ್ಬೋದಿತ್ತು ಶಾಪಿಂಗು.
ಪಾಪ ಅವಳೇನೋ ತಗೋಬೇಕಂತಲ್ವಾ ನಾಳೆ ಫೋಟೋಶೂಟ್ಗೆ, ಅದಕ್ಕೋಸ್ಕರ.
ಆ 30 ರೂಪಾಯಿ ವಾಲೆ ಇದು ಮೂಗಲ್ಲಿ ಹಾಕೊಳ್ಳೋ ರಿಂಗಿಗೆ 300 ರೂಪಾಯಿ ಖರ್ಚು ಮಾಡ್ಕೊಂಡು ಗಾಡೀಲಿ ಕರ್ಕೊಂಡೋಯ್ತಾವಳೆ.
ಎಲ್ಲ ಬರೀ ಡವ್ವು. ಅವರಿಬ್ರು ಗಂಡ ಹೆಂಡ್ತಿರೆಲ್ಲೋ ಹೋಗ್ಬೇಕಿತ್ತು, ಇವ್ರಿಗೆ ಸೆಲೆಬ್ರಿಟಿನ ಕರ್ಸಿ.
ಅದೇ ಅದೇ ಅದು ಇವಳು ಯೋಗ್ಯತೆಗೆ ಒಂದು ತಿಂಗಳಾದ್ರೂ 400 ಜನ ಇದಾಗಿರ್ಲಿಲ್ಲ ಸಬ್ಸ್ಕ್ರೈಬರ್ಸು.
ಐ ಏನ ಏ bro, what are thinking?
ಏಯ್, ಕನ್ನಡದಲ್ಲಿ ಮಾತಾಡು ಫಸ್ಟ್ ನೀನು, ಅವಾಗಿಂದ ಹೇಳ್ತಾ ಇದ್ದೀನಿ.
35,000, 35,000 ಸಬ್ಸ್ಕ್ರೈಬರ್ಸ್ ಇದಾರೆ ನನ್ನ ಹತ್ರ.
ಯಾವಾಗ ಒಂದು ವರ್ಷಕ್ಕ
ನೋಡಿ, ಅವ್ರ ಚಾನೆಲ್ ಅಲ್ಲಿ 35,000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅಂತ ದೀಪಿಕಾ
ಹಲೋ, ಆಲ್ರೆಡಿ
ಎಲ್ಲ ಅನ್ಫಾಲೋ ಮಾಡ್ಬಿಡಿ,
ಹೇಳ್ತಾ ಇದ್ದಾರೆ.
ಎಲ್ಲ ಗುಟ್ಟುಗೋ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ.
ಹಾಳು ಮಾಡಿಡಿ.
ಎಲ್ಲರೂ ಅದಕ್ಕೆ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ, 36,000 ಮಾಡಿ.
ನೋಡಿ, ಈ ಸೀರುಂಡೆ ರಘು ಅವರು ಗಿಮಿಕ್ ಮಾಡ್ತಿದ್ದಾರೆ, ಫಾಲೋವರ್ಸ್ಗೆ ಬೆಳ್ಳಿ ಕಾಯಿನ ಕೊಡ್ತಿದಾರಂತೆ. ಆದ್ರೆ ನಾನ್ ಬೆಳ್ಳಿ ಕಾಯಿನ್ ಕೊಡಲ್ಲ, ನಿಮ್ಗೆ
ಬೆಳ್ಳಿ ಬಿಟ್ಟಿ ಬಿಟ್ಟಿ ಸಿಕ್ಕಿರೋದನ್ನೇ ತಗಂತಾಳ ಅವಳು, ಇನ್ ಬೆಳ್ಳಿ ಕಾಯಿನೆಲ್ಲಿಂದ ಕೊಡ್ತಾಳೆ.
ಚಿನ್ನದ ಕಾಯಿನ್ ಕೊಡ್ತೀನಿ. ಯಾವಾಗ? ನಂದು ಕ್ರಿಸ್ಟಿಯಾನೋ ರೊನಾಲ್ಡೋ ತರ 50 ಮಿಲಿಯನ್ ಸಬ್ಸ್ಕ್ರೈಬ್ ಆದಾಗ.
ಯಾವಾಗ? ಓ
ಅದು ನಾವು ಬದುಕಿರೋದಿಲ್ಲ, ನೀನು ಬದುಕಿರೋದಿಲ್ಲ ಬಿಡು.
ಅದಕ್ಕೆ ನಾನು ಚಿನ್ನದ ಕೊಡ್ತೀನಿ ಅಂತ.
ನೋಡಿದ್ರಾ, ಗೊತ್ತಾಯ್ತಾ?
ಅದೇ ಒಟ್ನಲ್ಲಿ ಬಿಟ್ಟಿ ನಾವಾದ್ರೂ ತಗ ಬಂದಿದೀವಿ ಅಟ್ಲೀಸ್ಟು.
ನೋಡಿ ನೋಡಿ.
ಎಲ್ಲಿ ಕೊಡಿ ನೋಡೋಣ, ಜನಕ್ಕೆ ತೋರಿಸ್ತೀನಿ.
ಹ್ಞೂ,
ಆಲ್ರೆಡಿ
ನಾವು ಆಲ್ರೆಡಿ
ನಾವು ಆಲ್ರೆಡಿ ತೋರ್ಸಾಯ್ತು.
ಕೊಟ್ಬಿಟ್ಟಿರ್ತೀರಲ್ಲ.
ತೋರಿಸ್ಬಿಟ್ಟಿದೀವಿ.
ಇವಳ ಹತ್ರ ಕೊಟ್ಬಿಡು ಒಂದು, ನಂಗೆ ಬಾಯಿಗೆ ಹಾಕೊಂಡ್ಬಿಡ್ತಾಳೆ, ಅಣ್ಣ ಎಲ್ಲಣ್ಣ ಇನ್ನೊಂದು ಅಂತ.
ಏ ಚಿನ್ನದ್ದು ಬೆಳ್ಳಿದು ಏನ್ ಇಟ್ಟು ಇಟ್ಟಪ್ಪ ಇರ್ಬೋದು ಅಷ್ಟೇ, ಇದನ್ನ ಇಟ್ಕೊಂಡು ಇಷ್ಟಪ್ಪ ಬಿಲ್ಡಪ್ ಕೊಡ್ತಾನೆ ವಯ್ಯ.
ಆಯ್ತಾಯ್ತು, ನಾಳೆ ದಿವಸ ನೀನು ಬರ್ತೀಯ ಅಣ್ಣ, ಸಬ್ಸ್ಕ್ರೈಬ್ ಮಾಡಿದವ್ರಿಗೆಲ್ಲ ಕೊಟ್ಟಲ್ಲ ಅಣ್ಣ, ನನಗೊಂದು ಕೊಡೋಣ ಅನ್ಕೊಂಡು ಅವಾಗ ಹೇಳ್ತೀನಿ.
ನಮ್ ಚಿನ್ನ ಆಗಿದ್ರೆ ಬೇಕಾ ನಂಗೆ ಬರ್ತಿದ್ದೆ, ಬೆಳ್ಳಿ ಆಗಿದ್ರೆ ಬರಲ್ಲ ನಾನು. ಇಷ್ಟೇ.
ಬೆಳ್ಳಿಗೆ ಬೆಲೆ ಜಾಸ್ತಿ ಕಣೆ.
ನಾತೀಶ್
ಎಲ್ಲೋಗ್ತಿದ್ಯಮ್ಮ ದೀಪಿಕಾ?
ಒಳಗಡೆ.
ಏನದು?
ಆಕ್ಚುಲಿ ನಮ್ಮ ಬೆಂಗಳೂರಲ್ಲಿ ಇಡೀ ಸೌತಿಗೆ ಮೊದಲೇ ಫಸ್ಟು ಅಂಡರ್ ಗ್ರೌಂಡ್ ಶಾಪಿಂಗ್ ಅಂದರೆ ಬಜಾರ್ನ ಓಪನ್ ಮಾಡಿರೋದು ನಮ್ಮ ಬೆಂಗಳೂರಲ್ಲಿ.
ಅದು ಮೆಜೆಸ್ಟಿಕ್ಕಲ್ಲಿ ಇತ್ತು ಆಲ್ರೆಡಿ, ಮೆಜೆಸ್ಟಿಕ್ಕಲ್ಲಿ ಇದೆ.
ಇಲ್ಲ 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 ಇಲ್ಲ, ಇದೇ ಫಸ್ಟು ಅಂತ ಅವರೇ ಘೋಷಣೆ ಮಾಡಿದ್ದಾರೆ.
ಹಾಂ, ಗೋಸ್ಟಾ?
ದೀಪಿಕಾ ಅವ್ರು ಇವತ್ತೇನೋ ತಗೋಬೇಕಂತೆ, ಅದಕ್ಕೆ ಅವ್ರನ್ನ ಕರ್ಕೊಂಡು ಅವ್ರ ಜೊತೆ ನಾವಿವತ್ತು ಬಂದಿದ್ದೀವಿ. ಏನು ತಗೋತಾ ಇದೀಯಾ ದೀಪಿಕಾ?
ಹಾಂ, ಬೇರೆ ಥರ ಕರ್ದಂಗಿದೆ ಅದು.
ಏನು ತಗೋತಾ ಇದೀಯಾ ಇವತ್ತು ನೀನು?
ಇವತ್ತು ರಘು ಅಣ್ಣ ನಮ್ಮ ಮನೆಗೆ ಫ್ರೂಟ್ಸು ತರಕಾರಿ ಎಲ್ಲ ತಗೋತೀನಿ ಅಂತ.
ಅಮ್ಮು ತಗೊಡ್ತೀಯಾ ನೀನೊಳಗೆ?
ಏನ ತರಕಾರಿನ?
ನೀನೊಳಗೆ ತಗೊಡ್ತೀಯಾ? ಫ್ರೂಟ್ಸು, ವೆಜಿಟೇಬಲ್ಸ್, ತರಕಾರಿ, ಹಣ್ಣು.
ನೆನ್ನೆದ ಮೊನ್ನೆದ ಯಾವ್ದಾದ್ರು ಕೊಳ್ತಿರೋದೆಲ್ಲ ಇದ್ರೆ ಅಲ್ಲಿ ಹಾಕಿರ್ತಾರೆ, ಎತ್ಕೊಡ್ತೀನಿ ನಾನು ಅಷ್ಟೇ. ದೀಪಿಕಾ, ಇದೇನಂತಾರೆ ಇದಕ್ಕೆ?
ಅಂಡರ್ ಗ್ರೌಂಡ್ ಬಜಾರ್.
ಅಲ್ಲಮ್ಮ, ಇದು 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 ಹಾಂ, ಏನೇನೇನೇನೇನೇನೇನ
ಅಲ್ಲ, ಇದು
ಎಕ್ಸಲೇಟರ್.
ಏನಮ್ಮ ಅದು?
ಎಸ್ಕಲೇಟರ್.
ಮೇಲ್ ಹೋಗುವ ಮೆಟ್ಟಿಲು,
ಕೆಳಗೆ ಹೋಗೋದು.
ಕೆಳಗೋಗುವ.
ಕೆಳಗುವ ಮೆಟ್ಟಲು. ಕಾಸು ಕೊಟ್ಟಾಯ್ತು ನಾನು ಆಲ್ರೆಡಿ, ಅದಕ್ಕೆ ಇನ್ನೊಂದು ತಗೋತಾವಳು ಅವಳು.
ನಿನ್ ತಂಗಿ ಅಲ್ವಾ, ಕೊಡಿಸ್ಬೇಕಲ್ವಾ?
ನನ್ನ ಹೆಂಡ್ತಿನೂ ಇಷ್ಟೊಂದು ಕಾಟ ಕೊಡಲ್ಲ ನನಗೆ. ನನ್ನ ಹೆಂಡತಿ ಅಡ್ಜಸ್ಟ್ ಮಾಡ್ಕೊತಾಳೆ. ಯಾವುದೋ ತಂಗಿ ಅಂತಿದ್ದು.
ಹೆಂಡ್ತಿದ್ದೀರ ಅಡ್ಜಸ್ಟ್ ಮಾಡ್ಕೋ.
ಯಾಕೆ?
ಒಬ್ರನ್ನ ಕರ್ಕೊಂಡು ಬಂದ್ರೆ ಜೊತೆಲಿ ಬರ್ಬೇಕು, ಕದ್ದು ಮುಚ್ಚಿ ಏನಾನ ಆಡ್ಬಾರ್ದು. ಬನ್ನಿ
ಎಲ್ಲಿಗೆ? ಅಲ್ಲಿಗೆ ನಿಕ್ಕೆ?
ಅಲ್ಲಿ ಅದೇ ಅಳ್ಳು ಅಳ್ಳು ಅಳ್ಳೊಂದು ಟ್ರೈ ಮಾಡೋಣ.
ನಾವು ಮನೇಲಿ ಆಲ್ರೆಡಿ ಊಟ ಮಾಡ್ಕೊಂಡು ಬಂದಿದ್ದು ಲೇಟು, ಅದಕ್ಕೆ ನಮ್ಮ ದೀಪಿಕಾ ಅವ್ರಿಗೆ ಇವತ್ತು 99 ವೆರೈಟಿ ದೋಸೆ ತಿನ್ಬೇಕು ಅಂತ ಆಸೆ ಆಗಿತ್ತು.
ನಮ್ಮನ್ನು ಬಿಟ್ಟು ಒಬ್ಳೆ ತಿಂತಾವಳೆ ಅವಳು, ಹೊಟ್ಟೆ ನೋವು ಬರ.
ಅವಳು ಬ್ಯಾಡ್ವಂತೆ, ನಾನು ಒಬ್ಬರೇ ತಿಂತಾನೆ, ನಾನೇನು ಮಾಡೋಣ?
ಪರವಾಗಿಲ್ಲ, ನೀನು ಆರಾಮಾಗಿ ತಿನ್ನು.
ಒಂದೊಂದು ದೋಸೆಯ ಮೇಲೆಯೂ ಒಬ್ಬೊಬ್ಬರ ಹೆಸರಿರುತ್ತದೆ.
ಅಯ್ಯೋ ಅದಕ್ಕೆ ಬರ್ದವ್ರಾ?
ಇವತ್ತಿನ ಈ ದೋಸೆ ಮೇಲೆ ದೀಪಿಕಾ ಅಂತ ಹೆಸರಿದೆ, ಬರ್ದಿದ್ದಾರೆ ಅಲ್ಲಿ.
ತಿನ್ಕೊಂಬಿಟ್ಟೆ.
ಸರಿ,
ನಮ್ ದೀಪಿಕಾ ಹುಡ್ಕೊಂಡ್ ಬಂದಿದ್ದೆ ಬೇರೆ, ಪಾಪ ಸಿಗ್ಲಿಲ್ಲ. ಆದ್ರೂ ನೋಡು, ಈ ನೋಸ್ಪಿನ್ ತಗೊಂಡಿದ್ದಾರೆ,
ಲಕ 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 ಲಕ
ತಗೊಂಡಿಲ್ಲ, ನಾನು ಕೊಡ್ಸಿದ್ದು,
ಕೊಡ್ಸಿದ್ದಾರೆ ಆಯ್ತಾ?
ಕೊಡ್ಸಿದ್ದಾರೆ ಕೊಡ್ಸಿದ್ದಾರೆ.
ಕೊಡ್ಸಿದ್ದಾರೆ.
ಆಯ್ತಾಯ್ತು, ಹೇಳ್ಬಿಡ್ತೀನಿ, ಮೆನ್ಷನ್ ಮಾಡ್ತೀನಿ, ಕೊಡ್ಸಿದ್ದಾರೆ.
ನಾನೇ ಕೊಡ್ಸಿದ್ದು.
ಇಲ್ಲಾಂದ್ರೆ ಈ ವಯ್ಯ ಸಮಾಧಾನ ಅಯ್ಯಪ್ಪ, ಊಟ ಉಂಡಿದ್ದ ಅರ್ಗಲ್ಲ ಇವಯ್ಯ ಹೊಟ್ಟೆಲಿ.
ಇವರಿಬ್ರು ಹಂಗೆ ಯಾವಾಗ್ಲೂನು ನಾನ್ ಹೆಚ್ಚ ನೀನ್ ಹೆಚ್ಚ ಅಂತ ಜಗಳ ಆಡ್ತಾ ಇರ್ತಾರೆ.
ನಾನೇ
ದೀಪಿಕಾ ಹೊರಟ್ರು.
ಅಣ್ಣ ನಮ್ಮ ಅಲ್ಲ ಅಕ್ಕಿ ನಮ್ಮೋಳಾದಳು ಈ ಅಣ್ಣ ನಮ್ಮೋನ ಜಾಲ್ರಿ ತಗೋಗ್ಲಾ?
ಮಕಾನಾರ ತೋರ್ಸು ಒಂಚೂರು.
ಎಷ್ಟು ಬೆಳ್ಳ ಕಾಣಿಸ್ತು.
ಥೂ, ಲೈಟ್ ಆಫ್ ಮಾಡಿದ್ರೆ ನೋಡಲ್ಲಿ.
ಲೈಟ್ ಆಫ್ ಮಾಡೋದು. Wow, so cute I am. This is my new ಮೂಗ್ಬಟ್ಟು. So ಧನ್ಯವಾದಗಳು. ಇವತ್ತು ನನ್ನನ್ನು ಶಾಪಿಂಗ್ ಕರ್ಕೋಗಿ 240 ರೂಪಾಯಿ ಖರ್ಚು ಮಾಡಿ, ಅದ್ರ ಜೊತೆಗೆ 300, 150 ರೂಪಾಯಿ CNG ಹಾಕಿ ಕಾರಲ್ಲಿ ಕರ್ಕೋಗಿ ಸೇಫಾಗಿ ನನ್ನ ಮನೆಗೆ ಕರ್ಕೊಂಡು ಬಂದಿರುವಂತಹ ರಘು ಅವರಿಗೆ ಧನ್ಯವಾದಗಳು. ಹಾಗೂ ಅತ್ಯುತ್ತಮವಾಗಿ ನನ್ನನ್ನು ಕಾಪಾಡಿಕೊಂಡು ಬಂದಂತಹ Ranjitha Raghu ಅವರಿಗೆ ಧನ್ಯವಾದಗಳು. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವ್ಲಾಗ್ಸ್ಗಳು ಬರ್ತಿರುತ್ತೆ. ಹಾಗೆ ಅವರು ನೆಕ್ಸ್ಟು ಅಡುಗೆ ಎಲ್ಲ ಮಾಡಿ ತೋರಿಸ್ತಾರೆ. ನಾನೊಂದಷ್ಟು ಐಡಿಯಾ ಕೊಟ್ಟಿದ್ದೀನಿ, ಅದು ಮಾಡಿದ್ರೆ ಪಕ್ಕ
ಮುಚ್ಕೊಂಡು ಹೋಗ್ಬೇಕು ನಾವು ಚಾನಲ್.
Thank you. ಯಾವ್ದು ನಿಮ್ಮ ಹೆಸರು? Ranjitha Raghu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಆಗ ಗುಡ್ಡುಗೂ YouTube
ಯಾಕೆ ಅಷ್ಟೆಲ್ಲ ಹೇಳ್ತಾವಳೆ ಅಂದ್ರೆ, ಅದೆಲ್ಲ ಯಾಕೆ ಮಾಡ್ತಾವಳೆ ಅಂದ್ರೆ, ಇಲ್ಲೊಂದಷ್ಟು ಪರ್ಚೇಸಿಂಗ್ ಮಾಡಿ ತುಂಬ್ಕೊಂಡವಳೆ.
ಎಲ್ಲ ನಂದೇ ದುಡ್ಡು. ಎಲ್ಲ ನಂದೇ ದುಡ್ಡು.
ಅದಕ್ಕೆ ಅದನ್ನೆಲ್ಲ ಕೊಟ್ಟಿದೀವಲ್ಲ. Thank you so much, bye friend.
Bye bye Deepika.
Bye bye.
Good night.
ಹೃದಯದ ಧನ್ಯವಾದಗಳು. ಇಷ್ಟು ಶಾಪಿಂಗ್ ಮಾಡೋದಕ್ಕೆ ನನಗೆ ಹೆಲ್ಪ್ ಮಾಡಿದಂತಹ ಸಿರುಂಡೆ ರಘು ಹಾಗೂ ಅವರ ಧರ್ಮಪತ್ನಿಯಾದಂತಹ ರಂಜಿತ್ ಅವರಿಗೆ ಧನ್ಯವಾದಗಳು.